ಸಂಬಂಧಗಳ ವ್ಯಾಲ್ಯೂ, ಫುಡ್ ವ್ಯಾಲ್ಯೂ ಎಲ್ಲ ಗೊತ್ತಾಗುತ್ತೆ ಬಿಗ್ ಬಾಸ್ ಮನೆಗೆ ಹೋದಂಥ ಸಂದರ್ಭದಲ್ಲಿ ಅಂತ. ನಾನು ಇಷ್ಟು ಸೀಸನ್ಗಳಲ್ಲಿ ಎಲ್ಲರನ್ನೂ ಇಂಟರ್ವ್ಯೂ ಮಾಡ್ಕೊಂಡು ಬಂದಿದ್ದೀನಿ. ಎಲ್ಲರೂ ಅದೇ ಹೇಳೋದು, ಸಂಬಂಧ ಮತ್ತು ಫುಡ್ ವ್ಯಾಲ್ಯೂ ಗೊತ್ತಾಗುತ್ತೆ ಅಂತ. ನಿಮಗೆ ನಿಜವಾಗ್ಲೂ ಯಾವುದ್ರ ವ್ಯಾಲ್ಯೂ ಗೊತ್ತಾಯ್ತು ಅಲ್ಲಿ ಅಂತ?
ನನಗೆ ಎವ್ರಿಥಿಂಗ್ ಅಗೇನ್, ಇಲ್ಲಿ ನಮಗೊಂದು ಕಂಫರ್ಟಬಲ್ ಲೈಫ್ನ ಕ್ರಿಯೇಟ್ ಮಾಡ್ಕೊಂಬಿಡ್ತೀವಿ. ಆ್ಯಂಡ್ ಅಪ್ಪ, ಅಮ್ಮ, ತಮ್ಮ, ಅಭಿ ಎಲ್ಲ ಜೊತೆಗಿರ್ತಾರೆ. ಏನೋ ಬೇಕಾ ಅವ್ರು ಮಾಡ್ತಾರೆ. ಅಲ್ಲಿ ಯಾರೂ ಮಾಡೋದಿಲ್ಲ. ಪ್ರತಿಯೊಂದು ಮಾಡ್ಕೋಬೇಕು ಫ್ರಮ್ the decisions. ಇಲ್ಲೇನೋ ಮಾಡ್ಬೇಕು, ಇವಾಗ ಟಾಸ್ಕ್ ಏನೋ ಇದಿದೆಯಾ, ಅದು ನಾವೇ ಮಾಡ್ಕೋಬೇಕು. ಟಾಸ್ಕ್ ಬಗ್ಗೆ ಯೋಚನೆ ಮಾಡಬೇಕು. ಇನ್ನು ಯಾರ್ದೋ ಬಗ್ಗೆ ಮಾತಾಡ್ಬೇಕಂದ್ರೆ ಆರ್ಗ್ಯುಮೆಂಟ್ ಆಯಿತಾ, ಅದನ್ನು ಹ್ಯಾಂಡಲ್ ಮಾಡ್ಕೋಬೇಕು. ಇನ್ನೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆಯಾ, ಹ್ಯಾಂಡಲ್ ಮಾಡಬೇಕು. ಇಲ್ಲಿ ಹೊರಗಡೆ ಏನಂದರೆ, ಇಲ್ಲಿ ಅಭಿನ ಏನು ಗೊತ್ತಾ, ಅಭಿ ಹಿಂಗಾಯಿತು, ಅಭಿ ಶೂಟಿಂಗ್ ಸೆಟ್ಟಲ್ಲಿ ಏನಾದ್ರೆ ಹಿಂಗಾಯಿತು, ಅವರು ಹೌದಾ ಹಿಂಗೆ ನೋಡು, ಹಿಂಗೆ ಮಾಡಿ ನೋಡು, ಅದು ಸರಿ ಆಗುತ್ತೆ. ಅಲ್ಲಿ ಆ ಥರ ಯಾರೂ ಮಾಡೋರು ಇರೋದಿಲ್ಲ. So from the situations, food ನಾವೇ ಅಡುಗೆ ಮಾಡ್ಕೋಬೇಕು. ಅದು ಚೆನ್ನಾಗಿರಲಿ ಚೆನ್ನಾಗಿಲ್ದಿರ ಇರಲಿ ತಿನ್ನಬೇಕು.
ಹೌದು.
ಮನೇಲಿ ಅಮ್ಮನ ನೆನಪಾಗುತ್ತೆ. ಇಲ್ಲಿ ಅಮ್ಮ ಒಂಚೂರು ಹೆಚ್ಚು ಕಡಿಮೆ ಮಾಡೋದು, ಇದ್ಯಾಕೆ ಹೀಗೆ ಮಾಡಿದ್ಯಾ, ಅದ್ಯಾಕೆ ಹಾಗೆ ಮಾಡಿದ್ಯಾ ಅಂತ ಪ್ರಶ್ನೆ ಮಾಡೋ ನಾವು ಅಲ್ಲಿ ಹೋದಾಗ ಅವರೆಲ್ಲ ನೆನಪಾಗ್ತಾರೆ. ಕ್ಲೀನಿಂಗ್ ಇರ್ಬೋದು, ಅದೆಲ್ಲವೂ ಮತ್ತೆ ನಾವೇ ಮಾಡ್ಕೋಬೇಕು. ಆ್ಯಂಡ್ ಯಾರೋ ಒಬ್ರು ಬೈದಾಗ ಅಥವಾ ಯಾರೋ ಒಬ್ರು ನಮ್ಮ ಬಗ್ಗೆ ಏನೋ ಕಮೆಂಟ್ ಪಾಸ್ ಮಾಡಿದಾಗ, that is when we'll miss family more. ಯಾರು ಪ್ರೀತಿ ಕೊಡ್ತಾರೆ, ಯಾರು ನಮ್ಮನ್ನು ಸೆಕ್ಯೂರಾಗಿ ಇಟ್ಟಿರ್ತಾರೆ, ಅಲ್ಲಿ ಒಬ್ಬರೇ ನಿಂತಿದ್ದೀವಿ ಅನ್ಸೋ ಕ್ಷಣಗಳು ತುಂಬ ಇರುತ್ತೆ.
ಓಕೆ.
ಅಲ್ಲಿ ಒಬ್ಬರೇ ನಾವು 17 ಜನ 20 ಜನ ಇದ್ರೂ ಇಂಡಿವಿಜುವಲ್ ಆಗಿರ್ತೀವಿ.
ಹೌದು.
ಇಲ್ಲಿ ನನಗೆ ಅಂತ ಯಾರಿಲ್ಲ ಅನ್ನೋ ಮೂಮೆಂಟ್ ಕ್ರಿಯೇಟ್ ಮಾಡಿಕೊಡುತ್ತೆ. ಆಗೆಲ್ಲ ಫ್ಯಾಮಿಲಿನ ತುಂಬ ಮಿಸ್ ಮಾಡ್ಕೋತೀವಿ ನಾವು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.